ಆಮೇಲೆ ಇನ್ನೊಂದು ಬೇಡಿಕೆ ಇದೆ. ಈ ವಾಹನ ಚಾಲಕರಿದ್ದಾರಲ್ಲ, ಕಸ ಹೊತ್ಕೊಂಡು ಹೋಗೋದು, ಲೋಡರ್ಸು, ಕ್ಲೀನರ್ಸು, ಇವರನ್ನು ಕೂಡ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ ನಿಮಗೆ ನೇರ ನೇಮ ನೇರ ವೇತನವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿಕೊಡುತ್ತೇವೆ. ಆಗ್ಬೋದಾ? ಹೇಳಿದ್ರು ಯಾರೋ ಒತ್ತಾಯ ಮಾಡಿದ್ರು. I P D ಸಾಲಪ್ಪನವರ ರಿಪೋರ್ಟು ಕೂಡ ಇದೆ. ನನಗೆ ಈಗ ಕಾಪಿ ಕೊಟ್ಟರು. ಅವರ ಮಗ ಅಲ್ಲ ನೀವು, ಹಾ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಸಮಸ್ಯೆಗಳನ್ನ ಆದ್ಯತೆ ಮೇಲೆ ಬಗೆಹರಿಸಿಕೊಡ್ತೇವೆ. ಆಮೇಲೆ ಒಳಚರಂಡಿನಲ್ಲಿ ಕೆಲಸ ಮಾಡ್ತಾರಲ್ಲ, ಬಹಳ ಕಷ್ಟದ ಕೆಲಸ, ಅವರನ್ನು ಕೂಡ ಕಾಯಂ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಆಮೇಲೆ ನಿಮ್ಮೆಲ್ಲರಿಗೂ ಕೂಡ ನಗದು ರಹಿತ ಹೆಲ್ತ್ ಕಾರ್ಡ್ಗಳನ್ನ ಕೊಡ್ತೇವೆ. ನಗದು ರಹಿತ ಹೆಲ್ತ್ ಕಾರ್ಡ್ಗಳು ಅದನ್ನು ಕೂಡ ಕೊಡ್ತಕ್ಕಂಥದ್ದನ್ನ ಮಾಡ್ತೇವೆ. ಅದೇ ಕಣಯ್ಯ, ನಗದು ರಹಿತ ಅಂದ್ರೆ ಅದೇನೆ ಕನ್ನಡದಲ್ಲಿ ಇಂಗ್ಲಿಷ್ನಲ್ಲಿ ಸಂಬಳ ಬರಲ್ಲ. ಆಮೇಲೆ ಸಿಂಧುತ್ವದ ಸಮಸ್ಯೆ ಇದೆ. ಹೆಣ್ಮಗಳು ಹೇಳಿದ್ದೆ, ಈ ಸಿಂಧುತ್ವದ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇನ್ನೇನಾರ ಇದೆಯಾ? ಆ? ನಾನು ಇನ್ನೊಂದು ಮೀಟಿಂಗ್ ಇರೋದ್ರಿಂದ ಮೊದಲೇ ಮಾತಾಡ್ತಾ ಇದ್ದೀನಿ. ಡಿ ಕೆ ಶಿವಕುಮಾರ್ ಉಳಿದ ವಿಚಾರಗಳನ್ನು ಮಾತಾಡ್ತಾರೆ, ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಮಾತಾಡ್ತಾರೆ. ಸೊ ಅದರಿಂದ ಮುನಿಯಪ್ಪನವರು ನನ್ನೇ ನೋಡ್ತಾ ಇದ್ದಾರೆ.
ಆ? ಏ ಕೂತ್ಕೊಳ್ರಿ, ನಿಮ್ಮ ಸಮಸ್ಯೆ ಹೇಳಿ ಅಂತಂದ್ರೆ ಇನ್ನೊಬ್ಬರ ಸಮಸ್ಯೆ ಹೇಳ್ತೀರ. ಅವರು ನಿಮಗಿಂತ ಧ್ವನಿ ಗಟ್ಟಿಯಾಗಿದೆ, ನೀವು ಧ್ವನಿ ಇಲ್ಲದ ಜನ. ಆದರೆ ಒಂದು ಮಾತನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಆಲದ ಮರದಲ್ಲೇ ನೇತಾಕೊಳ್ತಕ್ಕಂಥ ಕೆಲಸ ಆಗಬಾರದು. ನಿಮ್ಮ ಮಕ್ಕಳು ಕೂಡ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, I A S ಆಫೀಸರ್ಗಳಾಗಬೇಕು, I P S ಆಫೀಸರ್ಗಳಾಗಬೇಕು, ಸೈಂಟಿಸ್ಟ್ಗಳಾಗಬೇಕು, ಉಪನ್ಯಾಸಕರಾಗಬೇಕು. ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನ ತಪ್ಪದೆ ಓದಿಸಿ, ವಿದ್ಯೆಯನ್ನು ಕೊಡಿಸಿ. ವಿದ್ಯೆ ಇಲ್ಲದೆ ಹೋದರೆ ಗುಲಾಮಗಿರಿ ಮನಸ್ಥಿತಿ ಇರ್ತದೆ ಯಾವಾಗಲೂ. ವಿದ್ಯೆ ಇದ್ರೆ ಸ್ವಾಭಿಮಾನ ಬರ್ತದೆ. ಈಗ ಉಚಿತವಾದಂಥ ವಿದ್ಯೆ ಇದೆ. ದಯಮಾಡಿ ಯಾವುದೇ ಕಾರಣಕ್ಕೆ ಪೌರ ಕಾರ್ಮಿಕರ ಮಕ್ಕಳು ಅವಿದ್ಯಾವಂತರಾಗಬಾರದು.